ಐನಾಪುರದಲ್ಲಿ ಸಿದ್ದೇಶ್ವರ ಶ್ರೀಗಳ ಗುರು ಪುಣ್ಯ ಸ್ಮರಣೋತ್ಸವ. ಶ್ರೀಗಳು ಸಿದ್ಧಾಂತಗಳನ್ನು ಅರಗಿಸಿಕೊಂಡ ಬುದ್ಧಿಜೀವಿಗಳಾಗಿದ್ದರು. ಘೋಡಗೇರಿ ಶ್ರೀಗಳು. ಶ್ರೀ ಸಿದ್ದೇಶ್ವರ ಶ್ರೀಗಳು ಬುದ್ಧ, ಬಸವ, ಅಲ್ಲಮ, ನಿಜಗುಣರ, ಸಂತ ಜ್ಞಾನೇಶ್ವರ, ಕ್ರಿಸ್ತ, ಮಹಾವೀರ, ಶಂಕರಾಚಾರ್ಯರ ತತ್ವ ಸಿದ್ಧಾಂತಗಳನ್ನು ಅರಗಿಸಿಕೊಂಡು ಪ್ರಕಾಂಡ ಪಂಡಿತರು ಹಾಗೂ ಸರಸ್ವತಿ ಆರಾಧಕರಾಗಿದ್ದರು ಎಂದು ಘೋಡಗೇರಿ ಶಿವಾನಂದ ಮಠದ ಪರಮಪೂಜ್ಯ ಶ್ರೀ ಮಲ್ಲಯ್ಯ ಮಹಾಸ್ವಾಮಿಗಳು ಹೇಳಿದ್ದಾರೆ. ಅವರು ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದ ಶ್ರೀ ಮಲ್ಲಿಕಾರ್ಜುನ ಆಶ್ರಮದಲ್ಲಿ ಶ್ರೀ ಸಿದ್ದೇಶ್ವರ ಶ್ರೀಗಳ ಗುರುಪುಣ್ಯಸ್ಮರಣಿ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡುತ್ತಾ ಮಾತನಾಡುತ್ತಿದ್ದರು. ಶ್ರೀಗಳು ಮಿತ ಆಹಾರಿ, ಮೃದು ಭಾಷಿಗಳಾಗಿದ್ದರು. ವೈಕುಂಠ ಏಕಾದಶಿ ದಿನ ಸಾಯಂಕಾಲ ಗೋಧೂಳಿ ಮುಹೂರ್ತದಲ್ಲಿ ಇಚ್ಛಾಮರಣ ಹೊಂದಿದ ಅವರ ಅಂತ್ಯಕ್ರಿಯೆಯಲ್ಲಿ ಮೂವತ್ತು ಸಾವಿರ ಭಕ್ತ ಜನ ಸೇರಿದ್ದನ್ನು ಕಂಡರೆ ಯಾರಿಗೆ ಹೋಲಿಸಲಿಕ್ಕೆ ಬಾರದಂತಹ ದೇವರಾಗಿದ್ದರು ಎಂದರು.
ಉಪನಿಷತ್ತಿನ ಮಂತ್ರಗಳು, ಪತಂಜಲಿಯ ಯೋಗ ಸೂತ್ರಗಳು, ಶರಣರ ವಚನವಾಂಗ್ಮಯ, ಶಿವಯೋಗಿ ಶಿವಾಚಾರ್ಯರ ಸಿದ್ಧಾಂತ ಶಿಖಾಮಣಿಯ ಅನೇಕ ಮಾತುಗಳು, ನಿಜಗುಣರ ಕೈವಲ್ಯದ ಮಾತುಗಳು, ಇವೆಲ್ಲವುಗಳನ್ನ ನಾವು ಅವರ ಮುಖದಿಂದ ಕೇಳಿದೆ. ಈ ಜಗತ್ತಿನಲ್ಲಿ ಅನೇಕ ಸಂತ ಮಹಂತರು ಆಗಿ ಹೋದರು. ಯುರೋಪ ದೇಶದಲ್ಲಿ ಆಗಿ ಹೋಗಿರುವಂಥ ಸಾಕ್ರಟೀಸ್, ಆರಂಭದಲ್ಲಿ ವಿರೂಪಾಕ್ಷಿಯವರು, ಮಹೇಶ್ ಅವರು, ಪೂರ್ವವರು ನೆನೆಸಿಕೊಂಡ್ರು ಎಲ್ಲ ಸಂತ ಮಹಂತರ. ಬುದ್ಧ ಇರಬಹುದು, ಬಸವ ಇರಬಹುದು, ಅಲ್ಲಮರು ಇರಬಹುದು. ಜಗತ್ತಿನಲ್ಲಿ ಇರ್ತಕ್ಕಂತಹ ಮಹಾನ್ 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 ಸಂತರು, ಆಷಾಢಭೂತಿಗಳೆಲ್ಲ ನಾನು ಹೇಳೋದು. ಉದರ ನಿಮಿತ್ತ ಬಹುಕೃತ ವೇಷಂ ಅಂತಕ್ಕಂತಹ ಜನ ಅಲ್ಲ. ಯಾವ ಯಾವ ಮಹಾತ್ಮರು ಈ ದೇಶದಲ್ಲಿ ಪರದೇಶದಲ್ಲಿ ಆಗಿ ಹೋದರೋ ಅವರೆಲ್ಲರ ತತ್ವ ಸಿದ್ಧಾಂತಗಳನ್ನು ಅವರು ಮೈಗೂಡಿಸಿಕೊಂಡಿದ್ರು ಅಂತಂದ್ರೆ ಅದಕ್ಕೆ ಕಾರಣ ಒಂದೇ, ಒಂದೇ ಒಂದು ಕಾರಣ. ಸಿದ್ದೇಶ್ವರಪ್ಪಗಳು ಒಬ್ಬ ವ್ಯಕ್ತಿಯಾಗಿರಲಿಲ್ಲ, ಅದೊಂದು ಶಕ್ತಿಯಾಗಿತ್ತು. ನೋಡುವವರಿಗೆ ಅವರೊಂದು ಮಾಂಸ ಪಿಂಡ ಅಷ್ಟೇ. ಅದರಲ್ಲೂ ಕೂಡ ಅವ್ರು ಎಷ್ಟು ಅವರ ಆಹಾರ ಪ್ರಸಾದ ಸೇವನೆ, ಒಂದು ಹೊತ್ತಿನ ಪ್ರವಚನಕ್ಕೆ ಎಷ್ಟು ಶಕ್ತಿ ಬೇಕೋ ಅಷ್ಟು ಶಕ್ತಿಗಾಗಿ ಒಂದಿಷ್ಟು ಪ ಪ್ರಸಾದ ಸೇವನೆ.
ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದ ಐನಾಪುರ ಗುರುದೇವ ಆಶ್ರಮದ ಪರಮಪೂಜ್ಯ ಶ್ರೀ ಬಸವೇಶ್ವರ ಮಹಾಸ್ವಾಮಿಗಳು ಮಾತನಾಡಿ, ಸಿದ್ದೇಶ್ವರ ಶ್ರೀಗಳಿಗೆ ಪ್ರಾಣಿ ಪಕ್ಷಿ, ನಿಸರ್ಗ, ಗಿಡ ಮರಗಳೆಂದರೆ ಎಲ್ಲಿಲ್ಲದ ಪ್ರೀತಿ. ಶ್ರೀಗಳು ನಮ್ಮ ಆಶ್ರಮದಲ್ಲಿ ಕಳೆದ ಇಪ್ಪತ್ಮೂರು ವರ್ಷಗಳ ಹಿಂದೆ ಸಸಿ ನೆಡುವಿಕೆಗೆ ಚಾಲನೆ ನೀಡಿದ್ದವರು ಎಂದರು.
ಕಾದಿಟ್ಟಿದ್ವಿ ಇದನ್ನ ನಾವು ಯಾವಾಗ ಮಾಡ್ಬೇಕಂತ ಗೊತ್ರ ಅವರು ಅಪ್ಪಳತೆ ನಮ್ಮ ಸತ್ಪುರುಷ ಮಾಡ್ಯಾರ. ಏನ್ ಸುಮ್ಮನೆ ಅನ್ನಕತ್ತಾರೋ ಖರೆ ಅನ್ನಕತ್ತಾರ ಅಂತೇಳಿ ಎರಡು ದಿವಸ ಆತ್ರಿ. ಇವಾಗ ಬರ್ರಿ ನಮ್ಮ ಕಮಿಟಿಯರೆಲ್ಲ ಫೋನ್ ಹಚ್ಚಿ ಹಚ್ಚಿ ಕೊನೆಗೆ ಸಾಕಾಗಿದ್ವಿ. ಕೊನೆಗೆ ಅವ್ರು ಬರ್ಲಿಕ್ಕಂದ್ರೆ ಏನ್ ಮಾಡೋಣ ಅಂತ ಅಂದ್ವಿ. ಅಲ್ಲೇ ಹೋಗೋಣ ಅಂದ್ರಿ ಇವ್ರು. ಎಲ್ಲಾರು ಕೂಡ ಅಲ್ಲೇ ಹೋಗೋಣ ಅಂದಾಗ ಆ ಗುರು ಅಂದ್ರೆ ಸಿದ್ದೇಶ್ವರ ಅಪ್ಪಗಳು ಬ್ಯಾರೆ ಅಲ್ಲ, ಮಲ್ಲಯ್ಯ ಅಜ್ಜಾರು ಬ್ಯಾರೆ ಅಲ್ಲ. ಯಾಕ ಅವರು ಒಂದ ಗುರು, ಇವ್ರು ಅವರ ಒಂದ ಗುರು, ಇಬ್ರು ಗುರು ಬಂಧುಗುರು ಆದ್ರೆ ಏನ್ ಅವ್ರ ಆತ್ಮೀಯತೆ, ಏನ್ ಅವ್ರ ಬಂಧುತ್ವ, ಏನ್ ಅವ್ರದ ಅವ್ರ ಕೊನೆಗೆ ದೇಹ ಬಿಡೋ ಮುಂದಾಕ ಅಪ್ಪಗಳು ಅಲ್ಲೇ ಹತ್ತಿರ ಇದ್ರಿ ಇವ್ರ. ಅಕಸ್ಮಾತ್ ಒಂದಿಟ್ಟು ಮರಿ ಆದ್ರ ಮಲ್ಲಯ್ಯ ಅಜ್ಜಾರ್ ಎಲ್ಲೆಲ್ಲ ಕರಿ ಅಂತ ಹೇಳ್ತಾ ಇದ್ದಾರೆ. ಏನ ಪ್ರೇಮ, ಆ ಬಂಧುತ್ವ ಎಲ್ಲದರ ಒಬ್ಬರ ಒಬ್ಬರನ್ನ ಪ್ರೀತಿಸಿದ ಹೃದಯನ್ನ ಖಂಡಿತ ಯಾರಾದರೆ ಅಂದ್ರ ಮಲ್ಲಯ್ಯರ ಹತ್ರ ನಾ ಕಂಡಿದ್ದ. ಅವ್ರು ಎಷ್ಟಾದ್ರ ಅಪ್ಪಗಳು ಯಾವಾಗ ಕರೀತಾರಲ್ಲ ಅವಾಗ ಏನೇ ಕೆಲಸ ಇದ್ರು ಅಲ್ಲಿ ಬಿಟ್ಟು ಬರ್ತಿದ್ರಲ್ಲ. ಅವರವರ ಸಂಬಂಧ ಬಹಳ ನಿಕಟವಾಗಿ ಇರೋದ್ರಿಂದ ಅವರು ಮಲ್ಕಾರ್ನಪ್ಪಳ ಶಿಷ್ಯರ, ಇವರು ಮಲ್ಕಾರ್ನಪ್ಪಳ ಶಿಷ್ಯರ. ಆದ್ರೂ ಇವ್ರು ಏನಂತಿದ್ರೆ ನಮ್ ಗುರುಗಳು ಅಂತಿದ್ರು ಇವ್ರಿಗೆ ಸಿದ್ದೇಶ್ವರಪ್ಪ. ಆದ್ರ ಅವರಿಬ್ರು ಗುರುತ್ವ ಬಂಧವನ್ನ ಬಹಳವಾಗಿ ಗದರುವಂತ ಅವ್ರು ಹೆಂಗ ಅಪ್ಪಗಳು ಸರಳ ಐತಲ್ಲ, ಮಲ್ಲಯ್ಯರ ಅದ ಸರಳ ಹೇಳಿದ್ರ ಹೇಳಿದ್ರ ನಮಗ ಶಾಲ್ ಹಾಕ್ಬೇಡ್ರಿ ನನಗೆ ಹೇಳಕತ್ತಿದ್ರು. ನಮಗೂ ಗೊತ್ತಾಗಿ ಹೂ ಆಟ ತಂದೆ ಹೇಳ್ರಿ ಅಂದ್ರೆ ನಾವು ಶಾಲ್ ಬ್ಯಾಡ ಅಂದ್ರ ಅವ್ರು ಏನೂ ಬ್ಯಾಡ ಅಂದ್ರೆ ನಾವು ಸ್ವಾಗತಕ್ಕಿನ್ನ ನಿಂತಿದ್ವಿ, ಬ್ಯಾಡಲ್ಲ ಅಂತ ಬಿಟ್ಟು ಮತ್ತ ಎಲ್ಲಾ ವ್ಯವಸ್ಥೆಯನ್ನ ಮಾಡಿದ್ವಿ. ಯಾಕಂತಂದ್ರ ಸಿದ್ದೇಶ್ವರ ಅಪ್ಪಗಳನ್ನ ನಂತರ ಮಲ್ಲಯ್ಯ ಅಪ್ಪಗಳು ಅಂತ ಅನ್ನೋದು ನನಗ ಅನಿಸ್ತೈತೆ. ಆ ತರನಾಗಿರುವಂತ ಇಬ್ರು ನಿಕಟವಾದ ಸಂಬಂಧದಲ್ಲಿ ಅಧ್ಯಾತ್ಮದ ಸಂಬಂಧ ಎಷ್ಟು ಇರ್ತೈತೆ ಅಂದ್ರ ಬಹಳ ಪ್ರೀತಿಸಿರುವಂತ ಕೊನೆಯವರಿಗೆ ಮಲ್ಲಯ್ಯದರ ಅಲ್ಲೇ ಇಟ್ಕೊಂಡು ಇವತ್ತು ಅದಕ್ಕೆ ಅವರನ್ನಾದ್ರೂ ನಾ ಇವತ್ತ ಸ್ಮರಣೆ ಮಾಡೋದಕ್ಕಾಗಿ ಮಲ್ಲಯ್ಯದರ್ನ ಕರಿಬೇಕಂತ ಇಟ್ಕೊಂಡು ಎಲ್ಲಾ ಕಮಿಟಿಯರ ಕೂಡ್ಕೊಂಡು ಎಷ್ಟು.
ಈ ಸಮಯದಲ್ಲಿ ಮಹಾಲಿಂಗ್ ಕಮತಿ ದಂಪತಿಗಳ ಇಪ್ಪತ್ತೊಂಬತ್ತನೇ ವಿವಾಹ ವಾರ್ಷಿಕೋತ್ಸವ ಕಾರ್ಯಕ್ರಮವೂ ನಡೆಯಿತು.
ಭಸ್ಮವನೇ ಹೂಸಿ ಕಂಕಣವನೇ ಕಟ್ಟಿದರು ಚೆನ್ನ ಮಲ್ಲಿಕಾರ್ಜುನ ತನಗೆ ನಾನಾಗಬೇಕೆಂದು. ಓಂ ಸಹನಾವವತು ಸಹನೋ ಭುನಕ್ತು ಸಹ ವೀರಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ.
ಸಿದ್ದೇಶ್ವರ ಶ್ರೀಗಳ ಹಾಗೂ ಮಲ್ಲಿಕಾರ್ಜುನ ಶ್ರೀಗಳ ಭಾವಚಿತ್ರಕ್ಕೆ ತಮ್ಮಣ್ಣ ಕಮತೆ, ಸುಜಾತ ಕಮತೆ ದಂಪತಿಗಳಿಂದ ಪೂಜೆ ಸಲ್ಲಿಸಿ ಆರತಿ ಬೆಳಗಲಾಯಿತು.
ಭಕ್ತಿವಂತರ ಮನೆಯಲುಳಿಸಿದ ಶಿವಾನಂದರ ಶಿಷ್ಯನೇ, ಭಕ್ತಿಯಿಂದಲೇ ಭವದ ಬೇರ ಕಿತ್ತು ಹಾಕಿದ ಜಾಣನೇ, ಮುಕ್ತಿ ಸುಖವನ್ನು ಪಡೆಯಲು.
ನಂತರ ಗೋಪೂಜೆ, ಶ್ರೀಗಳ ಭಾವಚಿತ್ರಕ್ಕೆ ಪೂಜೆ, ಜಪಯಜ್ಞ ಮಾಡಲಾಯಿತು. ವೇದಿಕೆ ಮೇಲೆ ಪರಮಪೂಜ್ಯ ಶ್ರೀ ಷಡಕ್ಷರಿ ಸ್ವಾಮಿಗಳು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ತಮ್ಮಣ್ಣ ಪಾರ್ಶೆಟ್ಟಿ, ರಾವ್ಸಾಬ್ ಚೌಗ್ಲಾ, ತಮ್ಮಣ್ಣ ಕಮತಿ, ಅಪ್ಪಸಾಬ್ ಪಾರ್ಶೆಟ್ಟಿ, ಅಶೋಕ್ ಡಿಗ್ರಜ್, ಸಚಿನ್ ಕಮತ್ಗಿ, ಗುಂಡಪ್ಪ ಮಾಳಿ, ಮಂಜು ಪಾರ್ಶೆಟ್ಟಿ, ಸಂತೋಷ್ ಚೌಗ್ಲಾ, ಸಿದ್ದಪ್ಪ ಕಟಾವಿ ಸೇರಿದಂತೆ ಅಕ್ಕನ ಬಳಗದ ಕಾರ್ಯಕರ್ತರು, ಅನೇಕ ಗಣ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಜ್ಯೋತಿ ಮಂಟೂರ್ ಮತ್ತು ಕಾವ್ಯ ಮೊಕಾಶಿ ಪ್ರಾರ್ಥಿಸಿದರು. ವಿರೂಪಾಕ್ಷ ಡೋಗನವರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಮಲ್ಲಪ್ಪ ಮೂರ್ತಿ ಮತ್ತು ಸಂಗಡಿಗರಿಂದ ಸಂಗೀತ ಸೇವೆ ನೆರವೇರಿತು. ಪ್ರಕಾಶ್ ಕೊರವು ಸ್ವಾಗತಿಸಿದರು. ಮಹೇಶ್ ಸೊಲ್ಲಾಪುರ್ ನಿರೂಪಿಸಿ ವಂದಿಸಿದರು.
ಪರಬ್ರಹ್ಮ ತಸ್ಮೈ ಶ್ರೀ.
Punch ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.